ರೋಜ್ಗೆ ಹಿಂಗೆ ಮುತ್ತೊಡೆದ್ಬಿಟ್ಟು, ಪ್ರೀತಿಯ ರೋಜ ಕಾಯುತ್ತಿದೆ ನಿನ್ನ ಸೇರಲು ನೋವಿದೆ, ಒಮ್ಮೆ ನೋಡಿ ನಗುವಿನ ಕೊಡು ಚೆಲುವೆ, ಪ್ರೀತಿ ರೋಜ ಇಲ್ಲೇ ಕೊಡುವೆ. ಆಗ ನಿರುದ್ಯೋಗಿಗೆ ಏನು ಮಾಡಬೇಕು? ಈಗ ಏನು ಮಾಡ್ತೀನಿ, ಒಂದೆರಡು ಪದ ಸುಮ್ಮನೆ ಬಾಯಲ್ಲಿ ಬಿಡ್ತೀನಿ, ಈ ಎಣ್ಣೆ ಹೊಡೆದ್ಬಿಟ್ಟು ಆಡ್ಬೋದು. ಭಯಂಕರ ಭಯಂಕರ ಜಗದ ಜೀವನ ಭಯಂಕರ, ದಿವಾಕರ ಮನೋಹರ, ನಮಗೆ ನೌಕರಿ ಸಿಗದೆ ದಿನ ಅಲೆಯುವ ಹಣೆ ಬರ. ಒಂದು ಕಲ್ಪನೆ ನನ್ನಲ್ಲೇನು ಬರುತ್ತೆ ಅದನ್ನು ಒಂದು ನೋಟ್ ಮಾಡೋ ಅಂಥ ಹವ್ಯಾಸ ಇದೆ ಸರ್. ಬೇರೆ ಬ್ಯಾಡ್ ಹ್ಯಾಬಿಟ್ಗಳು ಯಾವುದು ನನ್ನಲ್ಲಿ ಕಮ್ಮಿ, ಯಾವುದೂ ಇಲ್ಲ. ನನ್ನನ್ನು ಯಾರೂ ಗಮನಿಸ್ತಾ ಇಲ್ಲ ಸರ್. ನನಗೆ ವೇದಿಕೆನೂ ಸಿಗ್ತಾ ಇಲ್ಲ, ಒಳ್ಳೆಯ ಅವಕಾಶ. ಇದು ನನ್ನ ಹತ್ರ ಒಂದು ಮೂವತ್ತೆಂಟು ರೆಡಿ ಇದೆ. ಸುಮಾರು ಸಾಂಗ್ಗಳು ಬರೆದಿದ್ದೀನಿ, ಅದು ಫೈಲ್ ಮಾಡಿದ್ದೀನಿ ಸರ್. ರಿಯಲಿ ನಿಮಗೆ ಬೇಕಾದ್ರೆ ಒಂದೆರಡು ಲೈನ್ ಆಡಿ ಅಂದರೆ ಸಬ್ಜೆಕ್ಟ್ ಹೇಳ್ಬಿಟ್ಟು ಆಡ್ತೀನಿ. ಅದೇನೇ ಏನೇ ಇದ್ದರೂ ಪಿಕ್ಚರಲ್ಲಿ ಬಂದರೂ ಕೂಡ ನೀವು ಸಾಕ್ಷಿಯಾಗಿರ್ತೀರ. ಅದು ಪೂರ್ತಿ ಹೇಳೋದಕ್ಕೆ ನಾನು ಬೇಕಾಗಿಲ್ಲ ಸರ್, ನೀವು ತಿಳ್ಕೊಳ್ಳೋದಕ್ಕೆ ಒಂದು ಪಲ್ಲವಿ, ಒಂದು ಚರಣ ಅಂತ ಹೇಳ್ತೀವಿ, ಅಷ್ಟು ಹೇಳಿದ್ರೆ ಸಾಕು ಸರ್. ಈಗ ಒಂದು ಇಬ್ಬರು ಲವರ್ಸ್ ಇರ್ತಾರೆ ಸರ್. ಅಂದರೆ ಲವರ್ಸ್ ಅಂದರೆ ಹುಡುಗ ಹುಡುಗಿ ಕಾಲೇಜಲ್ಲಿ ಡೈಲಿ ಭೇಟಿ ಮಾಡಿಕೊಂಡು ರೋಜ್ ಕೊಡ್ತಾ ಇರ್ತಾನೆ ಸರ್ ಪ್ರೀತಿಯಾಗಿ ಹುಡುಗಿಗೆ. ಆ ರೋಜನ್ನ ಈ ಹುಡುಗ ಎರಡು ದಿನ ಬ್ರೇಕ್ ಆಗ್ತಾನೆ. ಅವ್ನ ಸಬ್ಜೆಕ್ಟಲ್ಲಿ ಮಾಡಿದ್ದೀನಿ ಸರ್. ಏನಂದರೆ ಏನು ಕಾರಣ ಅಂತಾರೆ ಸಿಕ್ಕಲ್ಲ, ಅವು ಹುಡುಗಿಗೆ ತುಂಬ ಬೇಸರ ಆಗುತ್ತೆ. ಇವನು ಕಾದಿದ್ದು ಬೈಕಲ್ಲಿ ಕೂತ್ಕೊಂಡು ರೋಜ್ ಹಿಡ್ಕೊಂಡು ಇವನು ಸ್ಮೈಲ್ ಕೊಡ್ತಾನೆ, ಆ ಹುಡುಗಿ ಬೇಸರ ಆಗಿ ಹೋಗ್ತಾ ಇರುತ್ತೆ. ಇವನು ಬೇಜಾರು ಮಾಡ್ಕೊಳ್ಳಲ್ಲ, ಅವ್ನು ಕಿಂಡಲ್ ಮಾಡ್ತಾರೆ ಬೇರೆ ಫ್ರೆಂಡ್ಸ್ಗಳು, ಆದರೂ ಇವನು ಬೇಜಾರು ಮಾಡ್ಕೊಳ್ಳಲ್ಲ. ಆ ರೋಜ್ ಹಿಡ್ಕೊಂಡು ಆ ಹುಡುಗಿ ಹಿಂದೆ ಹೋಗಿ ಒಂದು ಮೂವಿಲಿ ಒಂದು ಸಾಂಗ್ ಆಡ್ತಾರೆ ಸರ್. ಅದನ್ನು ಎರಡು ಲೈನ್ ನಿಮ್ಮ ಹತ್ರ ಬೇಕಾದ್ರೆ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ರೋಜ್ಗೆ ಹಿಂಗೆ ಮುತ್ತೊಡೆದ್ಬಿಟ್ಟು, ಮುದ್ದು ಮುದ್ದು ಹುಡುಗಿ ಒಮ್ಮೆ ನೋಡು ತಿರುಗಿ, ಪ್ರೀತಿ ಮಾಡೋ ಹುಡುಗನ ಕಾಯಿಸಬೇಡ ನೋಯಿಸಬೇಡ, ಮುದ್ದು ಮನಸ್ಸನ್ನ, ಮುದ್ದು ಮುದ್ದು ಹುಡುಗಿ ಒಮ್ಮೆ ನೋಡು ತಿರುಗಿ, ಪ್ರೀತಿಯ ರೋಜ ಕಾಯುತ್ತಿದೆ ನಿನ್ನ ಸೇರಲು ನೋವಿದೆ, ಒಮ್ಮೆ ನೋಡಿ ನಗುವಿನ ಕೊಡು ಚೆಲುವೆ, ಪ್ರೀತಿ ರೋಜ ಇಲ್ಲೇ ಕೊಡುವೆ, ಮುದ್ದು ಮುದ್ದು ಹುಡುಗಿ ಒಮ್ಮೆ ನೋಡು ತಿರುಗಿ. ಕಾಲೇಜಿಗೆ ಮೊನ್ನೆ ನಿನ್ನೆ ಬಾರದೆ, ನಿನ್ನಲ್ಲಿ ಒಂದು ಮಾತು ಹೇಳದೆ ತಪ್ಪು ಮಾಡಿದೆ, sorry sorry very very sorry, ಒಂದು ಸಾರಿ ಮನ್ನಿಸು ನನ್ನ, ಮುದ್ದು ಮುದ್ದು ಹುಡುಗಿ ಒಮ್ಮೆ ನೋಡು ತಿರುಗಿ, ಕೋಪ ತಾಪ ಇನ್ನು ಏಕೆ, ಬಿರುಸಿನ ನೆಡೆ ಬಿಡೆ ಬಿಡೆ, ಜೊತೆಯಲ್ಲಿ ನಡೆದು ಸಿಹಿ ಮಾತನಾಡೆ, ಪ್ರೀತಿಯ ಜೀವ ತಳದು ನೋವಾ, ಮುದ್ದು ಮುದ್ದು ಹುಡುಗಿ ಒಮ್ಮೆ ನೋಡು ತಿರುಗಿ, ಪ್ರೀತಿ ಮಾಡೋ ಹುಡುಗನ ಕಾಯಿಸಬೇಡ ನೋಯಿಸಬೇಡ, ಮುದ್ದು ಮನಸ್ಸನ್ನ, ಮುದ್ದು ಮುದ್ದು ಹುಡುಗಿ ಒಮ್ಮೆ ನೋಡು ತಿರುಗಿ. ಸರ್ ಇನ್ನೂ ಇದೆ ಸಾಂಗು, ನಿಮ್ಗೆ ಇಷ್ಟನ್ನು ಇದು ಮಾಡಿದ್ದೀನಿ ಸರ್.
ಹ್ಮ್ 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 ಏ ಅಲ್ಲ ನಿಮ್ಗೆ ಕತೆ.
ಅರ್ಥವಾಗಿ ನಾನು ಸಬ್ಜೆಕ್ಟ್ಗೆ ಏನು ಬೇಕೋ ಅಷ್ಟು ಮಾಡಿ.
ಹ್ಮ್
ನಾನು ಸ್ಟಡಿ ಕಮ್ಮಿ ಇದೆ ಸರ್.
ಹಾ.
ಅಂದರೆ ನಾನು ಬೇಕಾದ್ರೆ ನೀವು ಸಬ್ಜೆಕ್ಟ್ ಕೊಟ್ಟರೆ ನಿಮ್ಮ ಅರ್ಧ ಗಂಟೇಲಿ ಯಾವುದೇ ಸಾಂಗ್ ಕೇಳಿ ನಾನು ಬರ್ಕೊಡ್ತೀನಿ.
ಹ್ಮ್
ಅಂದರೆ ನನಗೆ ಚಲಾವಣೆ ಏನಿದೆ ಅಂದರೆ ಚಲಾವಣೆ ನಾಣ್ಯ ಅಂತಾರಲ್ಲ, ಹಳ್ಳಿ ಶೈನಿ ಗೊತ್ತಿದೆ, ಸಿಟೀದು ಗೊತ್ತಿದೆ, ಮಧ್ಯದಲ್ಲಿ ಇಂಗ್ಲೀಷ್ ಆಗ್ಬೋದು, ತಮಿಳ್ ಆಗ್ಬೋದು,
ಹ್ಮ್ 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 ಹಾ.
ಹಿಂದಿ ಆಗ್ಬೋದು, ಕಂಬೈಂಡ್ ಮಾಡಿ ಸಾಂಗ್ ಮಾಡ್ತೀನಿ ಅನ್ನೋ ಕೆಪಾಸಿಟಿನೂ ಇದೆ.
ಹ್ಮ್
ನನ್ನನ್ನು ಗಮನಿಸಿ ಒಬ್ಬರು ಯಾರ ಆಶ್ರಯ ಕೊಟ್ಟು ಒಂದು ಪ್ರೋತ್ಸಾಹಿಸಿ ಒಂದು ಆ ವೃತ್ತಿಗೆ ಒಂದು ಅವಕಾಶ ಕೊಟ್ಟರೆ ಸರ್ ನಾನು ಬೆಳೆಯೋಕ್ಕೆ ಚಾನ್ಸಸ್ ಇದೆ.
ಹ್ಮ್. ಹಾ, ಅಲ್ಲ ಅಲ್ಲ.
ನಾನು ಆಟೋ ಡ್ರೈವರ್ ಆಗಿ ಕೇಳ್ಕೊತಾ ಇದ್ದೀನಿ. ಮನೋಭಾವನೆ ಓಪನ್ ಆಗಿದೆ. ಇದು ಗಾಡ್ ಗಿಫ್ಟು, ನಮ್ಮ ಹಂಸಲೇಖ ಸರ್ಗೆ ಗೊತ್ತಾಗುತ್ತೆ.
ಹ್ಮ್
ಇದು ಎಲ್ಲರಿಗೂ ಸಾಮಾನ್ಯಕ್ಕೆ ಸಿಗೋದು ಕಷ್ಟ.
ಹ್ಮ್.
ನಮ್ಮ ಗುರುಗಳ ಆಶೀರ್ವಾದ ತಗೊಂಡಿದ್ದೀನಿ.
ನೀವೆಲ್ಲ ಬರ್ದಿದ್ದೀರಾ?
ನಾನು ಈಗಲೂ ಬರೀತೀನಿ ಸರ್, ಆಟೋ ವೃತ್ತಿ ಇದೆ.
ಹ್ಮ್ ಹ್ಮ್
ಬಟ್ ಏನಂದರೆ ನನ್ನ ಫ್ರೀ ಮೈಂಡ್ ಇರಬೇಕು.
ಹ್ಮ್
ನನಗೆ ನೋಡಿ, ಎರಡು ಹುಡುಗಿ ಒಂದು ಹುಡುಗ, ಇಬ್ಬರು ಜವಾಬ್ದಾರಿ ಮುಗಿಸಿದ್ದೀನಿ ಮದುವೆ ಮಾಡಿ.
ಹ್ಮ್ ಹ್ಮ್
ಈ ಮಗನ ಜವಾಬ್ದಾರಿನೂ ಇರುತ್ತೆ ಮನೇಲಿ. ಬೆ ಏನಂದರೆ ನಾನೇ ಮುಖ್ಯವಾಗಿ ಮುಖ್ಯವಾಗಿ ದುಡಿಮೆ ಮಾಡಬೇಕು, ಮತ್ತು ನನ್ನ ವೃತ್ತಿನೂ ನೋಡಬೇಕು.
ಹ್ಮ್
ಏನೇನು ಇರುತ್ತೆ ಅದನ್ನು ಫ್ರೀ ಮಾಡ್ಕೊಂಡು ಬರೆಯೋದಕ್ಕೆ ಟೈಮ್ ಸಿಕ್ಕಲ್ಲ ನನ್ನ.
ಹ್ಮ್.
ಅದಕ್ಕೆ ಮಹೇಂದರ್ ಸರ್ನ ಭೇಟಿ ಮಾಡಿದ್ರೆ ಅವ್ರು ಅದಕ್ಕೆ ಜೀವ ತುಂಬ್ತಾರೆ ಸರ್. ನನಗೆ ಮಾತಾಡಿದ್ರೆ ಅವ್ರ ಜೊತೆಯಲ್ಲಿ ಆ ಕಥೆನ ಸ್ಫೂರ್ತಿ ಮಾಡಿ ಅದಕ್ಕೊಂದು ಏನಂದರೆ ಬೇರಿಂದ ಮರ ಮಾಡ್ತಾರೆ ಸರ್. ಇಷ್ಟು ನಾ ತಿಳಿ ತಿಳುವಳಿಕೆನಲ್ಲಿದೆ.
ಅಲ್ಲ, ಮೂವತ್ತೆಂಟು ಸಾಂಗ್ ಬರ್ದಿದ್ದೀರಾ ಅಂತಂದ್ರೆ.
ಇದು ಆ ಮೂವತ್ತೆಂಟು ಸಾಂಗು ಸಬ್ಜೆಕ್ಟ್ ಬೇರೆ ಬೇರೆ ಇದೆ.
ಹ್ಮ್
ಈಗ ನಿಮಗೆ ಸಾಂಪಲ್ ಒಂದು ಹಾಡಿದ್ದು, ಇದು ನಾನೇ ಮಾಡ್ಕೊಳ್ಳೋದು ಸಬ್ಜೆಕ್ಟ್.
ಹ್ಮ್ ಹ್ಮ್
ಇದೇನಕ್ಕೆ ಅಂದರೆ ನಾವು ನಮಗೆ ಅದು ಕಲೆ ಅನ್ನೋದು ಇರುತ್ತೆ ನೋಡಿ, ಒಳಗಡೆ ಇರುತ್ತೆ.
ಹ್ಮ್
ನಾವು ಇಲ್ಲಿ ಕೂತಿರ್ತೀವಿ. ಈಗ ಈಗ ಬಾಂಬೆಲಿ ಏನಾಗ್ತಾಯಿದೆ ಅಂತ ನಮ್ಗೆ ಗೊತ್ತಿರಲ್ಲ, ನಮ್ಮ ಕಣ್ಣಲ್ಲಿ ಅದು ಬರುತ್ತೆ. ಅದು ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಹ್ಮ್.
ಏನು ಸರ್, ಅದನ್ನು ಕಾಲ್ಪನಿಕ ಅಂತಾರೆ ನೋಡಿ, ಅದು ಕಲ್ಪನೆಯಿಂದ ಮನೋಭಾವನೆಯಿಂದ ಒಂದು ಹವ್ಯಾಸ ಇರುತ್ತೆ.
ಹಾ ಹಾ ಹಾ. ಹ್ಮ್ ಹ್ಮ್
ಅದು ಗಾಡ್ ಗಿಫ್ಟು. ನಿಮಗೆ ಈಗ ಕೂತಿರ್ತೀವಿ, ನಿಮಗೆ ನಿಂತಿದ್ದಂಗೆ ಸಾಂಗ್ ಬರೀರಿ ಅಂದರೆ ಸಬ್ಜೆಕ್ಟ್ ಏನು ಮಾಡ್ತೀರಾ ರೀ ಅಂತ ಅಂತೀವಿ, ನಿರುದ್ಯೋಗಿಗಳು ಅಂತೀರಿ.
ಹ್ಮ್
ಆಗ ನಿರುದ್ಯೋಗಿಗೆ ಏನು ಮಾಡಬೇಕು?
ಹ್ಮ್.
ಈಗ ಏನು ಮಾಡ್ತೀನಿ, ಒಂದೆರಡು ಪದ ಸುಮ್ಮನೆ ಬಾಯಲ್ಲಿ ಬಿಡ್ತೀನಿ ನೋಡಿ.
ಹೇಳಿ. ಹ್ಮ್
ಈಗೇನು ಇಲ್ಲ, ಸಬ್ಜೆಕ್ಟ್ ಸಡನ್ನಾಗಿ ಹೇಳಿದೆ. ನಾವೆಲ್ಲ ಒಂದು ಐದು ಜನ ಫ್ರೆಂಡ್ಸ್ ಕೂತ್ಕೊತೀವಿ, ಒಂದು ನೌಕರಿ ಹುಡುಕ್ತೀವಿ, ಎಲ್ಲೋದ್ರೂ ಇರಲ್ವಲ್ಲಪ್ಪ. ಹೀಗೆ ಏನು ಮಾಡ್ತೀವಿ ಅವಾಗ, ಈ ಎಣ್ಣೆ ಹೊಡೆದ್ಬಿಟ್ಟು ಆಡ್ಬೋದು, ಇಲ್ದಿರ ಏನು ಹಂಗೆ ಆಡ್ಬೋದು.
ಹ್ಮ್ ಹ್ಮ್
ಒಂದು ಸಬ್ಜೆಕ್ಟ್ ಮಾಡಿಕೊಂಡು ಭಯಂಕರ ಭಯಂಕರ ಜಗದ ಜೀವನ ಭಯಂಕರ, ದಿವಾಕರ ಮನೋಹರ, ನಮಗೆ ನೌಕರಿ ಸಿಗದೆ ದಿನ ಅಲೆಯುವ ಹಣೆ ಬರ.
ಹ್ಮ್
ಭಯಂಕರ ಭಯಂಕರ ಜಗದ ಜೀವನ ಭಯಂಕರ. ನೆಕ್ಸ್ಟ್ ಫ್ರೆಂಡ್ ಇನ್ನೊಬ್ರು, ಕನ್ನಂಬಾಡಿಯ ಕಟ್ಟಿದ ವಿಶ್ವೇಶ್ವರ, ಕರುಣೆಯ ತೋರಿದರೋ ಗಂಗಾಧರ, ಅವರ ಸಾಧನೆ ಕನ್ನಡ ನಾಡಿಗೆ ಆಗಿದೆ ಚಿದಂಬರ. ನೌಕರಿ ಸಿಗದೆ ಅಲೆಯುವ ಹಣೆ ಬರ, ನಾಳೆ ಬರೆவோರು ಯಾರು ನಮ್ಮ ಜೀವನದ ಬರಹ ಬರಹ. ಹೀಗೆ ಒಂದು ಸಬ್ಜೆಕ್ಟ್ ಮಾಡ್ತೀನಿ. ಇದು ಒಂದು ಸಬ್ಜೆಕ್ಟ್ಗೆ ಮೂ ಅಲ್ಲೇ ಮೂಡಿಸ್ತೀನಿ ಅನ್ನೋದಕ್ಕೆ ನಿಮ್ಮ ಹತ್ರ ಸತ್ಯನ ಹೇಳ್ತಾ ಇದ್ದೀನಿ. ಇದು ಸಬ್ಜೆಕ್ಟು. ಒಂದು ಮಗು ವಿದ್ಯಾಭ್ಯಾಸ ಬೇಕು, ಅದಕ್ಕೆ ಸಬ್ಜೆಕ್ಟ್ ಮಾಡ್ಕೋತೀನಿ. ಏನು ಹೇಳ್ತೀನಿ ಅದಕ್ಕೆ? ಇದು ಒಂದು ಸಬ್ಜೆಕ್ಟ್ ಕೇಳ್ತೀನಿ. ಮಹೇಂದರ್ ಸರ್ ಹತ್ರ ಹೇಳಬೇಕು ಅಂತಿದ್ದೆ, ಇದನ್ನು ನಿಮ್ಮ ಹತ್ರನೇ ಹೇಳ್ತೀನಿ. ಆಡೋದು, ಮಗುಗೆ ಶಾಲೆಗೆ ಸೇರಿಸ್ಬೇಕು. ಏನು ಮಾಡ್ತಾರೆ? ಬಡತನ. ಆ ಮಗು ಆಟ ಮಾಡುತ್ತೆ, ಆ ಮಗುಗೆ ಶಾಲೆಗೆ ಸೇರಿಸ್ಲೇಬೇಕಲ್ಲ, ಅದಕ್ಕೆ ಏನು ಮಾಡ್ತಾರೆ? ಒಂದು ಹಾಡಲ್ಲಿ ರೂಪದಲ್ಲಿ ತಾಯಿ ತಂದೆ ಇಬ್ಬರು ಆಡ್ಬೋದು. ಓದು ಬರಹ ಓದು ಬರಹ ನಿನಗೆ ಬೇಕು ಕಂದ, ಗುರುವು ತಿಳಿವು ಹರಿವು ನಿನಗೆ ಬೇಕು ಕಂದ, ನಿನ್ನ ಬದುಕು ಆಗಲಿ ಕಲಿತು ಮಕರಂದ, ಶಾಲೆ ನೀನು ಸೇರಬೇಕು, ಓದು ಬರಹ ತಿಳಿಯಬೇಕು, ಕಷ್ಟವಿರಲಿ ನೂರು ನನಗೆ, ನಿನ್ನ ಓದಿಗೆ ದುಡಿವೆನು ನನ್ನ ಉಸಿರು ಇರುವವರೆಗೆ. ಕಣ್ಣ ಕಂಬನಿ ಬೇಡ ಕಂದ, ನಾಳೆ ಜಗದಿ ಸುಖದಿ ನೀ ಬಾಳಬೇಕು, ಇಂದು ಶಾಲೆ ನೀ ಸೇರಬೇಕು, ಓದು ಬರಹ ನಿನಗೆ ಬೇಕು ಕಂದ, ನಿನ್ನ ಬದುಕು ಆಗಲು ಮಕರಂದ. ಅಂದರೆ ಸರ್ ಬೇರೆ ಇನ್ನೂ ಇದೆ ಹಾಡುಗಳು ಬರಿತೀನಿ ಸರ್. ಅಂದರೆ ನಮಗೆ ಮಹೇಂದರ್ ಸರ್ ಬೇಕು ಸರ್, ದಯವಿಟ್ಟು ನನ್ನ ಅವರು ನೋಡಿದ್ದಾರೆ, ಪರಿಚಯ ಇದ್ದಾರೆ, ಈ ಅವಾರ್ಡ್ ಸಿಗುತ್ತೆ ಸರ್. ಒಂದು ಏನಪ್ಪ ಅಂದರೆ ಅವ್ರ ಹತ್ರ ಮಾತಾಡ್ಬೇಕು ಸರ್. ನಿಮ್ಮಿಂದ ಸಹಾಯ ಆದರೆ ಅವ್ರಿಗೆ ಭೇಟಿ ಮಾಡೋಕ್ಕೆ ಹೇಳಿ, ನಂಬರು ಇದೆ ಅವ್ರದ್ದು. ಆದರೆ ನಾನು ಅವ್ರ ಹತ್ರ ಬೆಳೀಬೆ ಬೆಳೆಯೋ ಟೈಮಲ್ಲಿ ಸಿಕ್ಕಿದ್ದೀನಿ ಸರ್, ಅಂದರೆ ಕಲಿಯೋ ಟೈಮಲ್ಲಿ.